ಹಾಯ್, ಹಲೋ, ನಮಸ್ತೆ, welcome back to my YouTube channel. ಅಮ್ಮ ಮನೆಯಿಂದ ಹೊರಟಿದ್ದೀನಿ. ಬೆಳಗ್ಗೆನೇ ವೀಡಿಯೋ ಶೂಟ್ ಮಾಡ್ಕೊಂಡು ಇಲ್ಲಿಂದ ಹೊರಟು ಏನೇನು ಮಾಡ್ತೀನಿ, ಮನೇಲೆಲ್ಲ ಹೇಗೆ ಕೆಲಸ ಮಾಡ್ಕೊತೀನಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಎಲ್ಲನೂ ವೀಡಿಯೋನ ಶೂಟ್ ಮಾಡ್ಕೊಂಡು ಪೋಸ್ಟ್ ಮಾಡ್ತಾಯಿದ್ದೀನಿ. ನನ್ನ ಡೈಲಿ ವ್ಲಾಗ್ ಅಂತಲೇ ಹೇಳ್ಬೋದು. ಇಲ್ಲಿ ಏನಿಲ್ಲ, ಅಮ್ಮ ಮನೆಯಿಂದ ಹೋಗಲೇಬೇಕು, ನಾವು ಗಂಡನ ಮನೆಗೆ ಸೇರಬೇಕು. ಮೊದಲೆಲ್ಲ ಬೇಜಾರಾಗ್ತಿತ್ತು, ಈಗೇನಿಲ್ಲ, ಮಕ್ಕಳು ಸ್ಕೂಲ್ ಇದೆ, ನಮ್ಮ ಮನೇಲಿ ನಾವು ಇರಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಬಂದುಬಿಟ್ಟಿದೆ. ತಾಯ ತವ್ರ ಮನೆಯಿಂದ ಯಾವಾಗಿದ್ರೂ ಗಂಡನ ಮನೆಗೆ ಹೋಗಬೇಕು ಅನ್ನೋದು ಈಗ ಒಂಬತ್ತನೇ ವರ್ಷ ನಡೀತಾ ಇದೆ ನಮ್ಮದು ಮದುವೆ ಆಗಿ. ಅದೊಂಥರ ನಮಗೆ ಹೆಣ್ಮಕ್ಳಿಗೆ ಬ ಬಂದುಬಿಡುತ್ತೆ. ಸ್ಟಾರ್ಟಿಂಗಲ್ಲಿ ತವ್ರ ಮನೆ ತವ್ರ ಮನೆ ಅಂತ ಹೋಗಬೇಕು ಹೋಗ್ಬೇಕಂತ ಅನ್ನಿಸ್ತಿರುತ್ತೆ ಎಲ್ಲ ಹೆಣ್ಮಕ್ಳಿಗೂ. ಅದೇ ರೀತಿ ನನಗೂ ಕೂಡ ಯಾವಾಗೂ ತವ್ರ ಮನೆಗೆ ಹೋಗ್ಬೇಕು ಅನ್ನಿಸ್ತಿತ್ತು. ಆಗ ವರ್ಷಕ್ಕೆ ತ್ರೀ ಮಂತ್ಸ್ಗೊಂದ್ಸರಿ, ಟೂ ಮಂತ್ಸ್ಗೊಂದ್ಸರಿ ಹೋಗ್ಬಿಡ್ತಿದ್ದೆ. ಬಟ್ ಅದೇ ಈಗ ಆಗಲ್ಲ. ವರ್ಷದಲ್ಲಿ ಟೂ ಟೂ ಎರಡರಿಂದ ಇಲ್ಲಾಂದರೆ ಮೂರೇ ಸ ಎರಡು ಸರಿ ಇಲ್ಲಾಂದರೆ ಮೂರು ಸರಿ ತವ್ರ ಮನೆಗೆ ಹೋಗಿ ಬರ್ತಾಯಿದ್ದೀವಿ ಅಷ್ಟೇ. ಅದು ಮಕ್ಕಳಿಗೋಸ್ಕರ ಒಂದು ಚೇಂಜಸ್ ಸಿಗುತ್ತೆ ನಮಗೂ ಅಂತೇಳಿ ಹೋಗಿ ಬರೋದು. ನಾವೇ ಬದಲಾಗ್ಬಿಡ್ತೀವಿ ಅಂತ ಅನಿಸುತ್ತೆ. ಒಂದು ಹತ್ತು ವರ್ಷ ಆದಮೇಲೆ ನಾವಾಯಿತು, ನಮ್ಮದು ಸಂಸಾರ ಆಯಿತು, ನಾವಾಯ್ತು, ನಮ್ಮ ಜೀವನ ಮಾಡ್ಕೊಂಡು ಹೋಗಬೇಕು ಅಂತೆಲ್ಲ ನಾವು ಕಲ್ತ್ಕೊಂಬಿಟ್ಟಿರ್ತೀವಿ. ಯಾಕಂದರೆ ನಮ್ಮ ಲೈಫಲ್ಲಿ ಅನುಭವಗಳೇ ಜಾಸ್ತಿ ಅಲ್ವಾ. ಮನುಷ್ಯಗಂತೂ ನಾನು ಬ್ಯಾಗಲ್ಲಿ ಯಾವಾಗೂ ಬನಾನ, ಬಿಸ್ಕೆಟು, ವಾಟ್ರು ಬಾಟ್ಲು, ಹಾಲು ಎಲ್ಲನೂ ಇಟ್ಕೊಂಡು ಹೋಗ್ತೀನಿ. ಯಾಕಂದರೆ ಮಕ್ಕಳು ಟ್ರಾ ಟ್ರಾವೆಲ್ ಮಾಡ್ತಾರಲ್ಲ, ಎರಡರಿಂದ ಮೂರು ಅವರ್ ಟ್ರಾವೆಲ್ಸ್ ಆಗುತ್ತೆ. ಹಾಗಾಗಿ ಮಕ್ಳಿಗೋಸ್ಕರ ನೀರು ಇಟ್ಕೊಂಡಿರಬೇಕು ಯಾವಾಗೂ. ಬಾಟಲಲ್ಲಿ ನೀರು ನೀರು ಇಟ್ಕೊಂಡಿರ್ತೀನಿ, ಹಾಲು ಇಟ್ಕೊಂಡಿರ್ತೀನಿ, ಮತ್ತು ಬನಾನ ಅಂತೂ ಇಟ್ಕೊಂಡಿರ್ತೀನಿ. ಬನಾನ ಬಿಸ್ಕೆಟ್ ಮಾತ್ರ ಇಟ್ಕೊಂಡಿರ್ತೀನಿ, ಎಮರ್ಜೆನ್ಸಿ ಫುಡ್ ಅಲ್ವಾ. ಹಾಗಾಗಿ ಟೂ ತ್ರೀ ಅವರ್ಸ್ ಆಗುತ್ತೆ ನಮಗೆ ತುಮಕೂರ್ಗೆ ಹೋಗೋದಕ್ಕೆ. ಬಟ್ ಆದರೆ ಮನುಷ್ಯಗೆ ಹೆಲ್ತ್ ಇಶ್ಯೂ ಇದ್ದಾಗ ಒಂದು ಪೂಜೆ ಮಾಡಿಸ್ಬೇಕು, ಕಬ್ಬಾಳಿಗೆ ಹೋಗಬೇಕು ಅಂತ ತುಂಬ ದೇವ್ರುಗಳಿಗೆ ಹರಕೆ ಹೊತ್ತಿದ್ದೆ ನಾನು. ಆವಾಗ ಯಾರ್ಯಾರು ಏನೇನು ಹೇಳ್ತಿದ್ರು ದೇವಸ್ಥಾನಗಳಿಗೆ, ಅಲ್ಲಿ ಪೂಜೆ ಮಾಡಿಸಿ, ಈ ದೇವ್ರಿಗೆ ಹರಕೆ ಹೊತ್ತು ಅಂತೆಲ್ಲ ಹೇಳಿದ್ರಲ್ಲ, ಅಲ್ಲೆಲ್ಲ ಹರಕೆ ಹೊತ್ತಿದ್ದೀನಿ. ಹಾಗಾಗಿ ಪೂಜೆ ಮಾಡಿಸ್ಕೊಂಡು ಊರಿಗೆ ಹೋಗೋಣ, ಹೀಗೆ ಹೋಗೋದು ಹೋಗ್ತಾಯಿದ್ದೀವಿ ಅಂದ್ಬಿಟ್ಟು ಕಬ್ಬಾಳ್ ಕಡೆ ಹೋಗ್ತಾಯಿದ್ದೀವಿ. ಇದು ರಾಮನಗರಿಂದ ಕಬ್ಬಾಳಲ್ವಾ, ರಾಮನಗರಿಂದ ಸಾತ್ನೂರು ಕಡೆ ಹೋಗಿ ಕಬ್ಬಾಳಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಹೋಗೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಅಂತ ಹೊರಟಿದ್ದೀವಿ, ಹೋಗ್ತಾಯಿದ್ದೀವಿ. ನೋಡಿ ಮನೀಶು ಇವರು ಹೊಸ ದಿಂಬು ತೊಗೊಂಡ್ವಿ, ಮನೆ ಹತ್ರ ಬಂದಿದ್ದರು, ತುಂಬ ಕಮ್ಮಿ ರೇಟ್ಗೆ ಕೊಡ್ತಾಯಿದ್ರು. ಹಾಗಾಗಿ ದಿಂಬುಗಳನ್ನ ತೊಗೊಂಡು ಹಾಗೆ ಹೋಗ್ತಾಯಿದ್ದೀನಿ. ಆ ದಿಂಬಲ್ಲಿ ಇಬ್ಬರು ಮಲ್ಕೊಂಬಿಟ್ಟಿದ್ದಾರೆ. ಸಾತ್ನೂರು ಕಡೆ ಹೋಗ್ತಾ ಇದ್ದೀವಿ, ನಿಧಾನಕ್ಕೆ ಟ್ರಾವೆಲ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಕಾರ್ ಇರೋದ್ರಿಂದ ಸ್ವಲ್ಪ ನನಗೆ ರಿಸ್ಕ್ ಅನ್ಸೋದಿಲ್ಲ. ರಾಮನಗರದಿಂದ ತುಮಕೂರಿಂದ ರಾಮನಗರ ಬರೋದು, ರಾಮನಗರದಿಂದ ತುಮಕೂರಿಗೆ ಹೋಗೋದು ಸ್ವಲ್ಪ ಹ್ಯಾಪಿಯಾಗಿ ಮಕ್ಕಳು ಫ್ರೀಲಿ ರಿಲ್ಯಾಕ್ಸಾಗಿ ಮಲ್ಕೊಂಡು ತಿನ್ಕೊಂಡು ಎಲ್ಲ ಹೋಗ್ತಾರೆ. ಕಾಲೆಲ್ಲ ಎತ್ಕೊಂಡು ಹೇಗೆ ಆಡ್ತವನೆ ನೋಡಿ, ಭಾಳ ತೀಟೆ. ಇವಾಗ ಏನೇನೋ ಮಾತಾಡೋದು. ಲಿತಿಮಗಂತೂ ಭಾಳ ಟಾರ್ಚರ್ ಕೊಡ್ತಾನೆ.
ಏನಂದ್ರೆ ಕೂದಲೆಲ್ಲ ಎಳ್ದಾಕ್ಬಿಡೋದು. ಅವಳಂತೂ ಅವನಿಗೆ ಹೆದ್ರ್ಕೊಂತಾಳೆ, ಕೂದಲು ಎಳಿತಾನೆ ಅಂತ. ಬೊಬ್ಬೊಬ್ಬ ಇಬ್ಬಿಬ್ಬ ಅಂತೆಲ್ಲ ಮಾತಾಡ್ತಾನೆ, ಎಲ್ಲ ಅರ್ಥ ಆಗುತ್ತೆ. ಈಗ ಅಂತೂ ಕಬ್ಬಾಳಿಗೆ ಬಂದ್ವಿ. ಕಬ್ಬಾಳಲ್ಲಿ ಪೂಜೆ ಮಾಡಿಸ್ಕೊಳ್ಳೋಣ ಅಂತ ಹೋದ್ವಿ. ತುಂಬ ರಶ್ಶು, ನಾವು ಸಂಡೇ ಬಂದಿರೋದ್ರಿಂದ ಎಷ್ಟು ರಶ್ ಅಂದರೆ ನಿಜ ಫುಲ್ಲು ರಶ್ ಇದೆ. ಮಂಡೆಯಿಂದ ಲಿತಿಮಗೆ ಸ್ಕೂಲ್ ಇರೋದ್ರಿಂದ ಸಂಡೇನೇ ನಾವು ದೇವ್ರ ದರ್ಶನ ಮಾಡ್ಕೊಂಡು ಊರಿಗೆ ಹೋಗೋಣ ಅಂತೇಳಿ ಸಂಡೇನೇ ಬಂದಿದ್ದೀನಿ. ಅದು ಸ್ಪೆಷಲ್ ದರ್ಶನ ಹೋದ್ವಿ. ಒಂದೂವರೆ ಅವರ್ ಅಷ್ಟರಲ್ಲೇ ನಮಗೆ ದೇವ್ರ ದರ್ಶನ ಆಯಿತು. ಒಂದೂವರೆ ಒಂದು ಗಂಟೆ ಅಷ್ಟರಲ್ಲೇ ನಾವು ಲೆವೆನ್ ಓ ಕ್ಲಾಕ್ ಮನೆ ಬಿಟ್ವಿ. ಅಲ್ಲಿಂದ ಕಬ್ಬಾಳಿಗೆ ಬಂದು ದೇವ್ರ ದರ್ಶನ ಮಾಡಿ ಔಟ್ಸೈಡ್ ಬಂದು ಕೂತಿದ್ದೀವಿ. ಒನ್ ಓ ಕ್ಲಾಕ್ ಆಗಿದೆ. ತುಂಬ ಬಿಸಿಲು, ಕಾಲೆಲ್ಲ ಸುಡ್ತಿದ್ದೆ ಅಂತ ಹೇಳ್ತಿದ್ದಾಳೆ ಲಿತಿಮಾ. ತುಂಬ ಬಿಸಿಲು ಅಂದರೆ ಬಿಸಿಲು, ಕಾಲೆಲ್ಲ ಸುಡೋದ್ರಿಂದ ಬೇಗ ಬೇಗ ನಡ್ಕೊಂಡು ಬರ್ತಾಯಿದ್ದೀವಿ. ಅದ್ರ ಜೊತೆಗೆ ವೀಡಿಯೋ ಕೂಡ ಶೂಟ್ ಮಾಡ್ತಾಯಿದ್ದೀನಿ. ನನಗೆ ಫಸ್ಟ್ ಟೈಮ್ ಔಟ್ಸೈಡೆಲ್ಲ ವೀಡಿಯೋ ಶೂಟ್ ಮಾಡಿ ಮಾತಾಡಲಿಕ್ಕೆ ಆಗಲ್ಲ, ಯಾಕಂದರೆ ರೆಕಾರ್ಡಿಂಗ್ ಹಾಕ್ಕೊಳ್ಳೋಣ ಅಂತೇಳಿ. ಕಾರ್ಗೆ ಬಂದರೆ ಕಾರ್ ನೋಡ್ರೆ ಫುಲ್ಲು ಬಿಸಿ ಬಿಸಿ. ಮಕ್ಕಳಿಗೆ ಒಂದೆರಡು ಆಟ ಸಾಮಾನು ತೊಗೊಂಡ್ರು. ಎಷ್ಟು ಆಟ ಸಾಮಾನು ಇದ್ದರೂ ಇವ್ರಿಗೆ ಸಾಲದೇ ಇಲ್ಲ ನನ್ನ ಮಕ್ಕಳಿಗೆ. ಆಟ ಸಾಮಾನು ಆಟ ಸಾಮಾನು.
ಹೆಂಗ ಮಾಡ್ಸೋದು ನೋಡ್ರಿ, ಆಡಿಸ್ತಾನೆ.
ಮನೀಶ್ ನೋಡಿ ಹೇಗೆ ಅಲ್ಲಾಡಿಸ್ತವನೆ.
ಹೆಂಗ ಮಾಡ್ಸೋದು ಹಂಗ? ಅಯ್ಯೋ ಗೊಂಬೆ ಇದು ಹೆಂಗ ಮಲಿತೀನಿ ನೀನ್ ಆಡ್ಸೋದು?
ನೆಕ್ಸ್ಟು ಲಿತಿಮನು ಕೂಡ ಮಾತಾಡಿಸ್ತಾ ಇದ್ದೀನಿ. ಅಲ್ಲಿ ದೃಷ್ಟಿ ಬೊಟ್ಟು ಅಂತ ಸಿಗುತ್ತಲ್ಲ, ಅದನ್ನು ಇಟ್ಕೊಂಡಿದ್ದೀವಿ ನೋಡಿ, ದೃಷ್ಟಿ ಆಗಬಾರ್ದು ಅಂತೇಳಿ. ನಿಜ ಚೆನ್ನಾಗಿ ಪೂಜೆ ಆಯಿತು. ಬೇಗ ಬೇಗ ಮಕ್ಕಳನ್ನ ಇಟ್ಕೊಂಡು ತುಂಬ ಕ್ಯೂವಲ್ಲಿ ಹೋಗೋಕ್ಕಾಗಲ್ಲ ಅಂತೇಳಿ ಸ್ಪೆಷಲ್ ದರ್ಶನನೇ ಹೋದ್ವಿ. ನಂತರ ಮನೀಶ್ ಒಂದು ಮಲ್ಕೊಂಡಿದ್ದಾನೆ, ಅವಳಿಗೊಂದು ಬೆಡ್ನ ಡೌನ್ ಮಾಡಿ ಮಲಗಿಸಿದ್ದೀವಿ. ಮಲ್ಕೊಳ್ಳಿ ಮನೆಗೆ ಹೋಗೋವರೆಗೂ ಅಂತೇಳಿ ಮಲಗಿಸ್ಬಿಡ್ತಾ ಇದ್ದೀನಿ. ಯಾಕಂದರೆ ತುಂಬ ಚೆನ್ನಾಗಿ ಒಂದು ಟೂ ಅವರ್ಸ್ ನಿದ್ದೆ ಮಾಡಿದ್ರೆ ಅವ್ರಿಗೂ ಸ್ವಲ್ಪ ರಿಲೀಫ್ ಸಿಗುತ್ತಲ್ವ, ಹಾಗಾಗಿ ನಾನು ಕೂಡ ಹಾಗೇ ಹೋಗ್ತಾ ಹೋಗಿ ಹೋಗ್ತಾ ಇದ್ದೀನಿ. ಹಾಗೆ ವೀಡಿಯೋನೂ ಶೂಟ್ ಮಾಡಿಕೊಂಡೆ. ಹೆಣ್ಮಕ್ಳ ಬಗ್ಗೆ ಒಂದು ವಿಷಯನ ಶೇರ್ ಮಾಡ್ಕೊತೀನಿ. ಹೆಣ್ಮಕ್ಳು ಹೇಗೆ ಚುರುಕಾಗಿರಬೇಕು, ಎಷ್ಟು ಬುದ್ಧಿವಂತರಾಗಿರಬೇಕು, ಎಷ್ಟು ಚ ಹೇಗೆಲ್ಲ ಚೌಕಾಸಿ ಮಾಡಬೇಕು ಸಂಸಾರ ಅನ್ನೋದ್ರಲ್ಲಿ ಅಂತಲೆಲ್ಲ ಶೇರ್ ಮಾಡ್ತೀನಿ. ನೆಕ್ಸ್ಟು ಹೋಟೆಲ್, ಉಡುಪಿ ಹೋಟೆಲಲ್ಲಿ ಊಟ ಮಾಡ್ಕೊಂಡ್ವಿ. One thirty two o'clock ಆಗೋಗಿತ್ತಲ್ವ, ಹಾಗಾಗಿ ಚೆನ್ನಾಗಿರೋಂಥ ಮೀಲ್ಸು ತುಂಬ ಚೆನ್ನಾಗಿತ್ತು. ನೆಕ್ಸ್ಟು ಕುಣಿಗಲ್ ಕೆರೆ ತುಂಬಾ ತುಂಬಿಕೊಂಡು ಕೋಡಿ ಹೊಡೆದಿತ್ತಂತೇಳಿ ತುಂಬ ಜನ ಬಗ್ ನೋಡ್ತಾಯಿದ್ರು. ಏನಪ್ಪ ಎಲ್ಲ ಹಿಂಗೆ ಬಗ್ ನೋಡ್ತವ್ರೆ ಡ್ಯಾಮ್ನ ಅಂತ ನೋಡಿದ್ರೆ, ಇದು ಮಾಮೂಲು ಕುಣಿಗಲ್, ಮೂಡಲ್ ಕುಣಿಗಲ್, ಕುಣಿಗಲ್ ಕೆರೆನ ಏನೋ ಹೇಳ್ತಾರಲ್ವ, ಈ ಜಾಗ ತುಂಬಿತ್ತು. ತುಂಬ ಜನ ಎಲ್ಲರೂ ಇಲ್ಲಿ ಎಂಜಾಯ್ ಮಾಡ್ತಾಯಿದ್ರು. ನೀರು ತುಂಬೋಗಿತ್ತಲ್ಲ, ಕೋಡಿ ಹೊಡೆದಿತ್ತಲ್ಲ, ಹಾಗಾಗಿ ಎಲ್ಲ ಬಗ್ಗಿ ನೋಡ್ತಾಯಿದ್ರಂತ ನಾವು ನೋಡಿದ್ವಿ. ತುಂಬಾ ಖುಷಿ ಆಯಿತು. ನಿಜ ದೇವಸ್ಥಾನಕ್ಕೆ ಹೋಗಿಲ್ಲ ಅಂತ ಅಂದಿದ್ರೆ ನಾವು ಸ್ನಾನನೇ ಮಾಡ್ಕೊಂಡು ಬರ್ತಿದ್ವಿ. ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಹಾಗಾಗಿ ಸುಮ್ಮನೆ ಎಲ್ಲರೂ ಇದ್ರಲ್ಲ, ಎಲ್ಲನೂ ಫೋಟೋಶೂಟೆಲ್ಲ ಮಾಡ್ಕೊತಾ ಇದ್ವಿ ನಾವು ಕೂಡ. ನೋಡೋಣ ಮನೀಶ್ಗೆಲ್ಲ ಒಂದು ಸ್ವಲ್ಪ ನೋಡೋಣ, ಕರ್ಕೊಂಡು ಹೋಗೋಣ, ನೀರೆಲ್ಲ ಆಡ್ತಾರ ಅಂದ್ಬಿಟ್ಟು ಅಂತೂ ಇಂತೂ ನಮ್ಮ ಮನೆಯವರು ಧೈರ್ಯ ಮಾಡಿ ಕರ್ಕೊಂಡೇ ಹೋಗ್ಬಿಟ್ರು. ತುಂಬ ಚೆನ್ನಾಗಿರುವಂಥ ದೊಡ್ಡ ಡ್ಯಾಮ್ ಇದು.
ಹಾಗಾಗಿ ನಾನು ಬಂದೆ ನೀರಲ್ಲಿ. ತುಂಬಾ ಭಯ ಆಗ್ತಿತ್ತು, ಈಜೆ ಬರಲ್ಲ, ಈ ನೀರು ಬೇರೆ ತುಂಬೋಗಿದೆ, ಬಿದ್ದರಂತೂ ಎದ್ದೇಳಕ್ಕೆ ಬರಲ್ಲ ಅಷ್ಟು ಇದೆ. ಆದರೆ ತುಂಬ ಜನ ಭಯ ಇಲ್ಲದೆ ತುಂಬ ಎಂಜಾಯ್ ಮಾಡ್ತಾವ್ರೆ, ತುಂಬ ಸ್ನಾನಗಳು ಕೂಡ ಮಾಡ್ತಾಯಿದ್ದಾರೆ ಇಲ್ಲಿ, ಎಂಜಾಯ್ ಮಾಡ್ತಾಯಿದ್ದಾರೆ ನೀರೊಳಗಡೆ. ತುಂಬ ಚೆನ್ನಾಗಿ ಹರಿತಿತ್ತು. ನಾವು ಕೂಡ ಹಾಗೆ ಸುಮ್ಮನೆ ನೀರೊಳಗಡೆ ಇಳಿದು ಸ್ವಲ್ಪ ಹೊತ್ತು ವಾಕ್ ಮಾಡಿಕೊಂಡು ಮನುಷ್ಯರು ರೀತಿ ನೀರಲ್ಲೆಲ್ಲ ಆಡ್ತಾಯಿದ್ರು, ಆಡಿಸ್ಕೊಂಡು ನಾವು ಕೂಡ ಎಂಜಾಯ್ ಮಾಡಿದ್ವಿ. ತುಂಬ ಜನ ಖುಷಿ ಅಂದರೆ ಖುಷಿ, ನೀರಂದರೆ ತುಂಬ ಜನ ಖುಷಿ ಅಲ್ವಾ. ನೀರಲ್ಲಿ ಆಡೋದು, ನೀರಲ್ಲಿ ಇದು ಮಾಡೋದು, ಫೋಟೋ ತೆಗೆಸ್ಕೊಳ್ಳೋದು. ಈ ನನಗಂತೂ ನೀರಂದರೆ ಭಾಳ ಇಷ್ಟ, ನೀರಲ್ಲಿ ಆಡೋದಂದರೆ ಭಾಳ ಇಷ್ಟ. ಎಲ್ಲಿ ನೀರಿದೆ, ಎಲ್ಲಿ ನದಿ ಇದೆ, ಆ ಥರ ದೇವಸ್ಥಾನಗಳಂದರೆ ನಂಗೆ ತುಂಬ ಇಷ್ಟ. ಈ ಧರ್ಮಸ್ಥಳ ಆ ಕಡೆ ಎಲ್ಲ ಹೋದರೆ ನೀರಿರುತ್ತಲ್ಲ, ನದಿ ಹರಿತಾ ಇರುತ್ತಲ್ಲ, ಅಲ್ಲೆಲ್ಲ ಸ್ನಾನ ಮಾಡೋದು ಅಂದರೆ ಭಾಳ ಖುಷಿ ನನಗೆ, ಈ ನೀರಲ್ಲಿ ಆಟ ಆಡೋದಂದರೆ. ಇಲ್ಲಿ ನಿಜ ನಾವು ಪ ಸ್ನಾನ ಮಾಡೋಕ್ಕಾಗಲಿಲ್ಲ, ಬೇಡ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀವಿ, ಬೇಡ ಹೋಗ್ಬಿಡೋಣ ಅಂತೇಳಿ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಬಂದಾಗ ಹೋಗೋಣ ಅಂತೇಳಿ ಬಂದ್ವಿ. ಮುರುಡೇಶ್ವರದಲ್ಲಂತೂ ನಾನು ತುಂಬಾ ಈ ಬೀಚಲ್ಲಿ ತುಂಬ ಆಡಿದ್ದೀನಿ. ನೀರಂದರೆ ಯಾರಿಗಿಷ್ಟ ಇಲ್ಲ ಹೇಳಿ, ಎಷ್ಟು ಜನ ಇದ್ದಾರೆ ನೋಡಿ, ನೀವೇ ನೋಡಿ. ಎಲ್ಲರೂ ಫೋಟೋಸು, ವೀಡಿಯೋಸು, ನೀರಲ್ಲಿ ಸ್ನಾನಗಳು ಎಲ್ಲ ಮಾಡ್ತಾವ್ರೆ. ನಾವು ಕೂಡ ಹಾಗೆ ಒಂದೆರಡು ವೀಡಿಯೋನ ಶೂಟ್ ಮಾಡ್ಕೊಂಡ್ವಿ. ಮನೀಶ್ಗಂತೂ ಭಯ ಇಲ್ಲ, ಲಿತಿಮ ಎದ್ರುಕೊಂತಾಳೆ ಎಲ್ಲಿ ಬಿದ್ದೋಗ್ತೀನೋ ಅಂತ. ತುಂಬ ಜಾರುತ್ತೆ ಈ ಕಲ್ಲುಗಳು. ಮನೀಶ್ ನೋಡಿ ನೀರೆಲ್ಲ, ಅವ್ನಿಗೊಂಚೂರು ಭಯ ಇಲ್ಲ, ಅವ್ರ ಅಪ್ಪ ಎತ್ಕೊಂಡಿರೋದ್ರಿಂದ ನಡೆಯೋದು, ಬಿಟ್ಬಿಡು ನನ್ನ ಬಿಟ್ಬಿಡು ನೀರಲ್ಲಿ ಆಡ್ತೀನಿ ಅಂತ ಮನೀಶು. ಲಿತಿಮ ಎದ್ರುಕೊಂಡು ಎದ್ರುಕೊಂಡು ಕೈ ಹಿಡ್ಕೊಂಡು ನಿಧಾನಕ್ಕೆ ಓಡಾಡ್ತಾಳೆ. ನಮ್ಮ ನೀರಂತೂ ಚೆನ್ನಾಗಿ ಹರಿತಾಯಿತ್ತು. ನೀವೇ ನೋಡಿ ಎಷ್ಟು ಫೋಟೋಸ್ ತಗೊಳ್ಳೋದು, ನೀರಲ್ಲಿ ಬೀಳೋದು. ಇಲ್ಲಂತೂ ಹರಿತಾ ಇರೋದಿಲ್ಲ, ಇಲ್ಲಿ ಕುತ್ಕೊಂಡು ಎಲ್ಲ ಸ್ನಾನಗಳು ಮಾಡ್ತಾವ್ರಲ್ಲ ಏನಕ್ಕೆ ಇಲ್ಲಿ. ಇಲ್ಲಿ ತುಂಬ ಚೆನ್ನಾಗಿ ಮೇಲಿಂದ ಎಲ್ಲ ಕಡೆಯಿಂದ ನೀರು ಫೋರ್ಸಾಗಿ ಇಲ್ಲಿ ಕೆಳಗಡೆ ಬರುತ್ತಲ್ಲ, ಇಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ. ನೋಡ್ರಿ ನೀರೇನು ಅಷ್ಟೊಂದು ಬರ್ತಾಯಿಲ್ಲ ಅನಿಸುತ್ತೆ, ಇಲ್ಲಿ ನೋಡಿ ತುಂಬ ಫೋರ್ಸಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರ್ತಾಯಿದೆ ನೀರು. ಹಾಗೇನೆ ಆಯಿತು, ತಿರ್ಗಾನೆ ಸಾಕು ಹೋಗ್ಬಿಡೋಣ ನಡೀರಿ ಅಂತ ಹೇಳ್ಬಿಟ್ಟು ಬರ್ತಾಯಿದ್ದೀನಿ. ಇಲ್ಲಿ ತುಂಬ ಚೆನ್ನ ಜೋರಾಗಿ ಜಾರ್ತಿದೆ, ಜಾರ್ಬಿಡ್ತೀನೇನೋ ಅಂತ ಭಯ ಆಗ್ತಿತ್ತು ನನಗೇನೆ. ಹಾಗೇನೆ ಬಂದ್ವಿ ಮುಂದಕ್ಕೆ. ನೋಡಿ ಎಲ್ಲರೂ ಸ್ನಾನ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ. ತುಂಬ ಹೊತ್ತು ಸ್ಟೇ ಆಗ್ತಾರೆ ಇವರೆಲ್ಲನೂ ಇಲ್ಲಿ ಅನಿಸುತ್ತೆ. ತುಂಬ ಹೊತ್ತು ಒಂದು ಟೂ ತ್ರೀ ಅವರ್ಸ್ ಅದು ಸ್ಟೇ ಆಗ್ತಾರೆ. ನಾನು ಅದೇ ಥರನೇ ಬರೋದಕ್ಕೆ ಇಷ್ಟ ಆಗಲ್ಲ ನನಗೆ ನೀರಿದ್ಬಿಟ್ರೆ. ನೀರಲ್ಲೇ ಇರ್ತೀನಿ, ಬಾಮ್ಮ ಬಾಮ್ಮ ಅಂತ ಬಡ್ಕೊತಾ ಇರ್ತಾರೆ ನಮ್ಮ ಅಪ್ಪ ಅಮ್ಮ ಆಗಲಿ ಪ್ರದೀಪ್ ಅವರಾಗಲಿ, ಬಂದ್ಬಿಡು ಬಂದ್ಬಿಡು. ಧರ್ಮಸ್ಥಳ ಸೈಡೆಲ್ಲ ಹೋದರೆ ನಾನು ನೀರಲ್ಲೇ ಇರೋದು ಯಾವಾಗೂ ಜಾಸ್ತಿ, ನೀರಲ್ಲೇ ಆಡೋದಕ್ಕೆ ಇಷ್ಟ. ನಮ್ಮ ಲಿತು ನೋಡಿ ಕುಣಿತಾ ಬಿದ್ದೋಳೆ, ನಿದ್ದೆ ಮಾಡ್ತಿದ್ರು, ಕರ್ಕೊಂಬಂದ್ವಿ. ತಿರ್ಗಾ ಮತ್ತೆ ಆಯಿತು ಬನ್ನಿ ಅಂತ ಹೇಳಿ ಹೊರಟ್ವಿ. ಇದೇ ದೊಡ್ಡ ಕೆರೆ, ತುಂಬ ತುಂಬ ಚೆನ್ನಾಗಿರುವಂಥ ಕೆರೆ, ತುಂಬ ದೊಡ್ಡ ಕೆರೆ, ತುಂಬ ಚೆನ್ನಾಗಿದೆ ನೀರಂತ ಹೇಳ್ಬೋದು. ನೀರು ಚೆನ್ನಾಗಿದ್ರೇ ಅಲ್ಲಿ ಸ್ನಾನ ಮಾಡೋಕ್ಕೆ ಹೋಗೋದು ಎಲ್ಲರೂ ಅಲ್ವಾ. ನೆಕ್ಸ್ಟು ಮನೆಗೆ ಬರ್ತೀನಿ. ಮನೆ ನೋಡಿ ಹೇಗಿರುತ್ತೆ. ನಾನು ಇಲ್ಲಿ ಇಲ್ಲದೇ ಇರೋಂಥ ಟ್ವೆಲ್ ಡೇಸಲ್ಲಿ ಲಗೇಜ್ ಎಲ್ಲ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಹೆಂಗಾಗಿದೆ ಮನೆ ಹತ್ರ. ಬಾಗಿಲು ಕೂಡ ವಾಶ್ ಆಗಿಲ್ಲ. ನನಗೆ ಇದೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ, ಕ್ಲೀನಾಗಿ ಕ್ಲೀನ್ ಮಾಡೋಷ್ಟರಲ್ಲಿ ಟೂ ಡೇಸ್ ಬೇಕು ಟೈಮು, ಅದು ಮನೀಶ್ನ ಇಟ್ಕೊಂಡು. ಇಲ್ಲಾಂದರೆ ನನಗೆ ಒಂದಿನ ಸಾಕು. ಮನೆಯೆಲ್ಲ ತುಂಬ ಧೂಳು ತುಂಬಿಕೊಂಡಿರುತ್ತಲ್ವ. ಇವಾಗ ಏನೇ ವಸ್ತುನಾಗಲಿ ಇಟ್ಟು ಒಂದೆರಡು ದಿವಸ ನೋಡಿದ್ರೆ ಅಲ್ಲಿ ಧೂಳು ತುಂಬ್ಕೊಂಬಿಟ್ಟಿರುತ್ತೆ. ಟ್ವೆಲ್ ಡೇಸ್ ಏನು ಮಾಡಿಲ್ಲ ಮನೆ ಅಂದರೆ ಹೇಗಿರುತ್ತೆ ಅಲ್ವಾ? ತುಂಬ ಬಿಸಿ ಮೆಸ್ಸಿಯಾಗಿ ತುಂಬ ಗಲೀಜಾಗಿರುತ್ತೆ. ಬಟ್ಟೆ ಎಲ್ಲ ಒಗೆದು ಹಂಗೆ ತಂದಾಕ್ಬಿಟ್ಟಿದ್ದಾರೆ ನೋಡಿ. ಸೋಫಾ ಮೇಲೆ ಬಟ್ಟೆ, ದ ಇದು ಟಿ ವಿ ಸೋಫಾ ಮೇಲೆಲ್ಲ ಐಟಮ್ಸು, ಟೇ ಫ್ರಿಜ್ ಮೇಲೆ ಐಟಮ್ಸು, ಅಡುಗೆ ಮನೆಯೆಲ್ಲ ಡಸ್ಟು. ಹೇಗಿದೆ ನೋಡಿ ನನ್ನ ಕಿಚನ್ ಅಕ್ಷಯ ಪಾತ್ರೆ ನೋಡಿ ಹೇಗಿದೆ. ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಷ್ಟರಲ್ಲಿ ನನಗೆ ಸಾಕಾಗೋಗುತ್ತೆ. ಐದೂವರೆ ಆಯಿತು ನಾವು ಬರೋಷ್ಟರಲ್ಲಿ. ಬೇಗನೆ ಬರೋ ದೇವಸ್ಥಾನಕ್ಕೆ ಹೋಗಿದ್ರಿಂದ ಲೇಟಾಗಿರೋದ್ರಿಂದ ಇವಾಗ ಎಲ್ಲ ಕೆಲಸನ ಮಾಡ್ಕೊಳ್ಳೋಣ. ಯಾಕಂದರೆ ಮನೀಶ್ ಇರೋದ್ರಿಂದ ಬೇಗ ಬೇಗ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಹೆಣ್ಮಕ್ಳು ಹೇಗೆ ಕೆಲಸ ಎಲ್ಲ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಹೇಗೆಲ್ಲ ಲೈಫಲ್ಲಿ ಚುರುಕಾಗಿರಬೇಕು ಅನ್ನೋದೊಂದು ಮೋಟಿವೇಶ್ನಲ್ಲಿ ಕೂಡ ಇದರಲ್ಲಿ ಶೇರ್ ಮಾಡ್ಕೊತೀನಿ. ಹೆಣ್ಣು ಮನೇಲಿಲ್ಲ ಅಂದರೆ ಇದೇ ರೀತಿ ಇರುತ್ತೆ ನೋಡಿ. ಆಮೇಲೆ ಇದೆಲ್ಲ ಕ್ಲೀನ್ ಮಾಡಿ ಇವಾಗ ವೀಡಿಯೋದಲ್ಲಿ ಮಾತಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಬನ್ನಿ. ನಾನು ಕ್ಲೀನ್ ಮಾಡ್ತಾ ಇರ್ತೀನಿ, ನೋಡೋಣ. ಹೆಣ್ಮಕ್ಳು ತುಂಬ ಚುರುಕಾಗಿ ತುಂಬ ಜಾಣರಾಗಿರಬೇಕು, ಇಲ್ಲಾಂದರೆ ಮೇಯಿಸ್ಬಿಡ್ತಾರೆ ಅಷ್ಟೇ. ಎಷ್ಟು ಬೇಗ ಬೇಗ ಕೆಲಸಗಳನ್ನ ಮಾಡೋದು, ಚುರುಕಾಗಿ ಸಂಸಾರನ ಮಾಡೋದು, ಜಾಣ್ಮೆಯಾಗಿರೋದು, ಹೇಗೆ ಸಂಸಾರ ಮಾಡ್ಕೊಂಡು ಹೋಗಬೇಕು, ಮಕ್ಕಳನ್ನ ಹೇಗೆ ಕೇರ್ ಮಾಡಬೇಕು, ಇದರಲ್ಲೆಲ್ಲ ಜಾಣರಾಗಿರಬೇಕು. ಮೊದಲನೇದಾಗಿ ಹೇಳ್ತೀನಿ, ನೈಟ್ ನೈಟ್ ಡ್ರೆಸ್ನ ವೇರ್ ಮಾಡಿಕೊಂಡೆ. ಸಿಂಪಲಾಗಿ ಇದೊಂದು ಫೀಡಿಂಗ್ ಕುರ್ತಾ ನಂದು. ಡ್ಯೂಟಿಗೆ ಜಾಯ್ನ್ ಆಗಬೇಕಲ್ಲ, ಹಾಗಾಗಿ ಲಾಂಗ್ ಆಗಿದೆ, ಗೌನಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅಂತೇಳಿ ಈ ಥರ ನೈಟ್ದು ಒಂದು ಟಾಪ್ನ ಹಾಕ್ಕೊಂಡೆ. ಕೈ ನೋವಿದೆ, ಇವಾಗ ವಾಚು ಗೀಚೆಲ್ಲ ತೆಗೆದು ಡ್ಯೂಟಿಗೆ ಜಾಯ್ನ್ ಆಗ್ತೀನಿ ಬನ್ನಿ, ಕೆಲಸ ಮಾಡ್ಕೊಂಡು ಹೋಗೋಣ. ನೆಕ್ಸ್ಟ್ ಏನಂದರೆ ಹೆಣ್ಮಕ್ಳು ತುಂಬ ಜಾಣರಾಗಿ ಕೆಲಸ ಮಾಡಬೇಕು, ಚೌಕಸಿ ಮಾಡೋದನ್ನ ಕಲಿಬೇಕು, ಬುದ್ಧಿವಂತರಾಗಬೇಕು, ಮನಿ ಸೇವಿಂಗ್ಸ್ನ ಮಾಡಬೇಕು. ಅದ್ರ ಜೊತೆಗೆ ಎಲ್ಲದರಲ್ಲೂ ಚಿಕ್ಕಣವಾಗಿ ಸಂಸಾರ ಮಾಡೋದನ್ನ ಕಲಿಬೇಕು. ಪ್ರತಿಯೊಂದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಹೆಣ್ಮಕ್ಳಿಗೆ ಭಾಳ ಕಷ್ಟ ಅಂತ ಹೇಳ್ಬೋದು. ಮನೆಯಿಂದ ಮಕ್ಕಳಿಂದ ಸಂಸಾರನ ಹೇಗೆ ನಡ್ಕೊಂಡು ಹೋಗಬೇಕು, ಸೇವಿಂಗ್ಸ್ ಹೇಗೆ ಮಾಡಬೇಕು, ಜೀವನದಲ್ಲಿ ಏನೇನು ಮಾಡಬೇಕು, ಪ್ರತಿಯೊಂದು ಹೆಣ್ಮಕ್ಳ ಕೈಲೇ ಇರುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ನಾವು ನಾಳೆ ನಮ್ಮನ್ನೇ ಕೇಳ್ತಾರೆ, ಲೈಫಲ್ಲಿ ನಮ್ಮ ಮಕ್ಕಳನಿಗೆ ಏನೇನು ಮಾಡಿದ್ದೀವಿ, ನಮ್ಮ ಮಕ್ಳಿಗೋಸ್ಕರ ಏನು ಮಾಡ್ತಿದ್ದೀವಿ ಅನ್ನೋದನ್ನು ಕಲ್ತ್ಕೊಬೇಕು ನಾವು. ನಾವು ಮೊದಲನೇದಾಗಿ ಹೇಳ್ತೀನಿ, ಧೈರ್ಯವಾಗಿರಬೇಕು. ಅದು ಕೆಲಸದ ಫೀಲ್ಡ್ ಆಗಲಿ, ಸಂಸಾರ ಅನ್ನೋ ಫೀಲ್ಡೇ ಆಗಲಿ, ಯಾರಿಗೂ ಹೆದ್ರುಕೋಬಾರ್ದು. ನಾವು ತುಂಬಾ ಧೈರ್ಯವಾಗಿರಬೇಕು. ಏನಿದ್ರು ಕಾನ್ಫಿಡೆನ್ಸಾಗಿ ಜೀವನ ಮಾಡಬೇಕು, ಯಾವುದಕ್ಕೂ ಹಿಂಜರಿಬಾರ್ದು. ತುಂಬ ಧೈರ್ಯವಾಗಿ ತುಂಬ ಬೇಗ ಬೇಗ ಕೆಲಸ ಮಾಡಿಕೊಂಡು, ನಮ್ಮ ಕೆಲಸ ಆಯಿತು, ಬೇಗ ಬೇಗ ಕೆಲಸಗಳನ್ನ ಮುಗಿಸ್ಕೋಬೇಕು. ಬೆಳಗ್ಗೆಯಿಂದ ಸಂಜೆ ಅಷ್ಟರಲ್ಲಿ ನಮ್ಮೆಲ್ಲ ಕೆಲಸನ, ನಮ್ಮ ಕೆಲಸನ, ನಮಗೋಸ್ಕರ ಸೆಲ್ಫ್ ಕೇರ್ನ ಮಾಡ್ಕೋಬೇಕು, ಮಕ್ಕಳನ್ನ ನೋಡ್ಕೋಬೇಕು. ಇದರಲ್ಲಿ ನಾವು ಬ್ಯುಸಿಯಾಗಿರಬೇಕು. ಜಾಸ್ತಿ ಯಾರ ಬಗ್ಗೆನೂ ಚಿಂತೆ ಮಾಡಿಕೊಂಡು ಅದರಿಂದ ಏನೂ ಬರೋದಿಲ್ಲ. ನಾವಾಯಿತು, ನಮ್ಮ ಜೀವನ ಆಯಿತು ಅಂತ ತೊಡಗಿಸ್ಕೋಬೇಕು ಲೈಫಲ್ಲಿ. ಯಾರಿಗೋಸ್ಕರನೂ ಜಾಸ್ತಿ ನಾವು ತಲೆ ಕೆಡಿಸ್ಕೋಬಾರ್ದು. ತುಂಬ ಬೇಗ ಬೇಗ ಎಲ್ಲ ಕೆಲಸನ ಮಾಡಿಕೊಂಡು ಮನೇಲಿ ಮಕ್ಕಳನ್ನ ನೋಡಿಕೊಂಡು ಎಲ್ಲ ಕೆಲಸ ಮಾಡಬೇಕು. ಇಲ್ಲಾಂದರೆ ಮೇಯಿಸ್ಬಿಡ್ತಾರೆ. ಯಾರಿಗೂ ಹೆದರಬಾರ್ದು, ಅದು ಯಾವುದೇ ಫೀಲ್ಡ್ ಆಗಲಿ. ಹೆಣ್ಮಕ್ಳು ಹೊರಗಡೆ ಹೋಗಿ ದುಡಿತೀರಾ ಅನ್ನೋದಾದ್ರೂ ಕೂಡ ಅಷ್ಟೇ, ಮನೇಲಿರ್ತೀರ ಅನ್ನೋದಾದರೂ ಕೂಡ ಅಷ್ಟೇ. ನೀವು ಯಾವುದೇ ರಿಲೇಷನ್ಶಿಪ್ಪಲ್ಲಿ ಯಾರಿಗೇ ಆಗಲಿ ಹೆದರ್ಕೋಬೇಡಿ, ಫೇಸ್ ಮಾಡಿ ಧೈರ್ಯವಾಗಿ ನುಗ್ಗಿ ಕೆಲಸಗಳನ್ನ ಮಾಡ್ಕೋಬೇಕು. ತುಂಬ ಜಾಣ್ಮೆ ಆಗಿರಬೇಕು. ಮನೀಶ್ ನೋಡಿ ಕಿಟಕಿ ಹತ್ರ ಇಟ್ಕೊಂಡು ನಿಂತ್ಕೊಂಡಿದ್ದಾನೆ.
ಕಿಟಕಿ ಇಟ್ಕೊಂಡು ಆಟ ಆಡ್ತಾಯಿದ್ದಾನೆ. ಅವರಿಬ್ರಿಗೂ ಹಾಸಿಗೆ ಮೇಲೆ ಕೂರಿಸ್ಬಿಟ್ಟಿದ್ದೀನಿ, ಯಾಕಂದರೆ ತುಂಬ ಡಸ್ಟ್ ಇದೆಯಲ್ಲ, ಹಾಸಿಗೆ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ. ಹಳೇದೆಲ್ಲ ಬೆಡ್ಶೀಟೆಲ್ಲ ಚೇಂಜ್ ಮಾಡಿ ಹೊಸದು ಹಾಕೋಣ ಅಂತೇಳಿ ಅವನು ಕಿಟಕಿ ಇಟ್ಕೊಂಡು ನಿಂತ್ಕೊಂಡು ಆಡಿಸ್ಕೊತಿರ್ತಾಳೆಲ್ಲ ಲಿತಿಮ್ಮ. ಅಷ್ಟರಲ್ಲಿ ನನ್ನ ಮನೆಯೆಲ್ಲ ಕೆಲಸನ ಮಾಡ್ಕೊಳ್ಳೋಣ ಅಂತೇಳಿ ತುಂಬ ಕ್ಲೀನಾಗಿ ಗುಡಿಸ್ಕೊಂಡು ಎಲ್ಲ ಈಗ ಚೆನ್ನಾಗಿ ನೀರು ಹಾಕಿ ತೊಳಿತಾ ಇದ್ದೀನಿ. ಫಸ್ಟು ಬಾಗಿಲಿಂದನೇ ಸ್ಟಾರ್ಟ್ ಮಾಡೋಣ. ತುಂಬ ಮಣ್ಣಿದೆ, ತುಂಬ ಮೆಸ್ಸಿಯಾಗಿದೆ. ಹೊರಗಡೆ ಕ್ಲೀನ್ ಆದರೆ ಒಳಗಡೆ ಕ್ಲೀನ್ ಆದಂಗೆ. ಚೆನ್ನಾಗಿ ಕ್ಲೀನಾಗಿ ಬರ್ ಬರ್ಲೇಲಿ ಪರಕೆ ಹಾಕಿ ಚೆನ್ನಾಗಿ ಉಜ್ಜಿ ಉಜ್ಜಿ ತೊಳ್ಕೊಂಡ್ಬಿಡ್ತಾ ಇದ್ದೀನಿ. ಕೈ ನೋವಾಗ್ಬಿಟ್ಟಿದೆ ನನಗೆ. ಕೆಲಸನ ಆದರೂ ಕೂಡ ಮಾಡಲೇಬೇಕಲ್ಲ, ನಮ್ಮ ಕೆಲಸನ ನಾವೇ ಮಾಡಬೇಕು, ಯಾರು ಮಾಡ್ತಾರೆ ಅಲ್ವಾ, ನಾವೇ ಮಾಡ್ಕೋಬೇಕು ಚುರುಕಾಗಿ. ಮಕ್ಕಳಿಗೋಸ್ಕರನಾದರೂ ಎದ್ದು ಮಾಡೇ ಮಾಡ್ತೀವಲ್ವ ನಾವು, ಏನು ಮಾಡೋಕ್ಕಾಗಲ್ಲ. ಅದೇ ಹೇಳೋದು ಸಂಸಾರ ಅಂತ ಹೇಳೋದು, ಇದನ್ನೇ ಸಂಸಾರ ಅಂತ ಹೇಳೋದು. ನಾನು ಕೂಡ ಮುಂಚೆ ಪೆ ಪೆದ್ದಿ ಥರನೇ ಇದ್ದಿದ್ದು. ಈ ಥರ ಎಲ್ಲ ನಾಜೂಕಾಗಿ ಕೆಲಸ ಮಾಡ್ಕೋಬೇಕು, ಯಾವ ರೀತಿ ಮನಿ ಸೇವಿಂಗ್ಸ್ ಮಾಡಬೇಕು, ಇದ್ರ ಬಗ್ಗೆ ಎಲ್ಲ ಜಾಸ್ತಿ ಯೋಚನೆ ಮಾಡ್ತಾ ಇರಲಿಲ್ಲ ಮುಂಚೆ ಎಲ್ಲ. ಹೀಗೆಲ್ಲ ಬಂದು ಭಾಳ ಯೋಚನೆ ಮಾಡ್ತೀನಿ ಫ್ಯೂಚರ್ ಬಗ್ಗೆ. ತುಂಬ ಯಾರನ್ನೂ ಗೈಡ್ ಮಾಡೋಕ್ಕೆ ಹೋಗಲ್ಲ ನಾನು. ಮುಂಚೆ ಎಲ್ಲ ತುಂಬಾ ಗೈಡ್ ಮಾಡಿಕೊಂಡು ಎಲ್ಲರಿಗೂ ಹೆದ್ರುಕೊಂಡು ಅವ್ರು ಹೇಳ್ದಂಗೆ ಕೇಳಬೇಕು, ಇವ್ರು ಹೇಳ್ದಂಗೆ ಇರಬೇಕು, ಹಾಗೆ ಹೀಗೆ ಅಂದ್ಕೊಂಡು ತುಂಬ ಬೇರೆಯವ್ರಿಗೆ ಬೇರೆಯವ್ರ ಮಧ್ಯೆನೇ ಸ್ಯಾಕ್ರಿಫೈ ಮಾಡ್ಕೊಂಡಿದ್ದೆ. ಈಗ ಆ ರೀತಿ ಇಲ್ಲ, ಏನಾಗುತ್ತೋ ಆಗಲಿ, ನನಗೆ ಯಾಕೆ ಹೇಗೆ ಇರಬೇಕು, ಧೈರ್ಯವಾಗಿ ಹೇಗೆ ಜೀವಿಸಬೇಕು, ಹೇಗೆ ನನ್ನ ಜೀವನನ ನಾನು ನನ್ನ ಮಕ್ಕಳನ್ನ ನನ್ನ ಹೇಗೆ ನೋಡ್ಕೋಬೇಕು, ಹೇಗೆ ಜೀವಿಸಬೇಕು ಅನ್ನೋದನ್ನೆಲ್ಲ ಕಲ್ತಿದ್ದೀನಿ. ತುಂಬಾ ಜೀವನದಲ್ಲಿ ತುಂಬಾ ಜೀವನದಲ್ಲಿ ಕಲ್ತಿದ್ದೀನಿ ಅಂತ ಹೇಳ್ತೀನಿ. ತುಂಬ ಪಾಠಗಳನ್ನ ಕಲ್ತಿದ್ದೀನಿ. ಅನುಭವ ಅಂತ ಹೇಳ್ತಾರಲ್ಲ ದೊಡ್ಡವರು, ನಾವು ತುಂಬಾ ಅನುಭವ ಕಲಿತಾ ಹೋಗ್ತೀವಿ ಒಂದೊಂದು ಏಜಲ್ಲಿ. ಇವಾಗ ಈ ಟ್ವೆಂಟಿ ಫೈವ್ ಏಜಲ್ಲಿ ಒಂದು ರೀತಿ ಇರ್ತೀವಿ, ತರ್ಟಿ ಏಜಲ್ಲಿ ಒಂಥರ ಇರ್ತೀವಿ, ತರ್ಟಿ ಫೈವ್ ಫಾರ್ಟಿ ಈ ಥರ ಐದೈದು ವರ್ಷಕ್ಕೂ ನಮ್ಮದು ಜೀವನ ಕಲಿತಾನೇ ಹೋಗ್ತೀವಿ, ಕಲಿಸ್ತಾನೇ ಇರ್ತಾರೆ ಪಾಠಗಳನ್ನ. ಹಾಗಾಗಿ ತುಂಬ ಯಾರ ಬಗ್ಗೆನೂ ಜಾಸ್ತಿ ಯೋಚನೆ ಮಾಡದೆ, ಸಂಸಾರನ ಯಾರ ಕೈಲೂ ಬಿಟ್ಕೊಡ್ದೆ, ಹೆಣ್ಮಕ್ಳು ಸಂಸಾರನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗಬೇಕು. ತುಂಬ ಜಾಣರಾಗಿರ್ಬೇಕು ನಾವು. ನಾನು ಅಷ್ಟೇ ಮುಂಚೆ ಎಲ್ಲ ಅಮ್ಮ ಮನೆ ಅಮ್ಮ ಮನೆ ಅಂತಿದ್ದೆ, ಈಗ ಅಮ್ಮ ಮನೆ ಅನ್ನೋಕ್ಕಾಗುತ್ತಾ? ನಾನು ಇದೊಂದು ಹೇಳ್ಬಿಡ್ತೀನಿ, ನಾವು ಅಮ್ಮ ಮನೆ ಬಿಟ್ಟು ನಾವು ಬೇರೆ ಮನೆಗೆ ಬಂದಿರ್ತೀವಿ ಸೊಸೆಯಾಗಿ. ಆ ಮನೇನ ನಾವು ಬಿಟ್ಕೊಡ್ಬೇಕು. ನಾವು ನಮ್ಮ ತವ್ರ ಮನೆಗೆ ಹೋಗಿ ನಾವು ಜಾಸ್ತಿ ಇದು ಮೂಗು ತೋರಿಸ್ಬಾರ್ದು. ನಾವು ಅವ್ರದ್ದು ಅವ್ರ ಲೈಫ್ ಆಗಿರುತ್ತೆ, ನಾವು ಹೋಗಿ ಅಲ್ಲಿ ಅಲ್ಲೂ ಒಂದು ಸೊಸೆ ಬರ್ತಾಳೆ, ನಾವು ಅಲ್ಲಿ ಯಾವುದೇ ಕ್ಷಣಕ್ಕೂ ಹೋಗಬಾರ್ದು. ಅವ್ರಿಗೆ ಏನು ಗೈಡ್ ಮಾಡೋಕ್ಕಾಗೋದಿಲ್ಲ, ನಾವು ಬಿಟ್ಕೊಡ್ಬೇಕು. ನಾವು ಅವ್ರು ನೋಡಿ ಹೊಟ್ಟೆ ಹೊಟ್ಟೆ ಉರಿ ಪಟ್ಕೊಳ್ಳೋದು, ತವ್ರ ಮನೇನ ಗೈಡ್ ಮಾಡೋದು, ಹೀಗೆ ಇರಬೇಕು ಹಾಗೆ ಇರಬೇಕು. ಅಲ್ಲಿ ಸೊಸೆನ ಕೀಳಾಗಿ ಕೀಳಾಗಿ ನಾವು ಹೋಗಿ ಮಕ್ಕಳು ಹೆಣ್ಮಕ್ಳು ಹೋಗಿ ಕೀಳಾಗಿ ನೋಡೋದು, ಈ ರೀತಿಯೆಲ್ಲ ನಾವು ಮಾಡಬಾರ್ದು. ಯಾಕಂದರೆ ನಮ್ಮ ಥರನೇ ಅವರು ಬಂದಿರ್ತಾರೆ, ಚೆನ್ನಾಗಿ ನೋಡ್ಕೊಳ್ಳಿ ಅಪ್ಪ ಅಮ್ಮ ನಮ್ಮ ರೀತಿನೇ ಅಂತೇಳಿ ಅಲ್ಲಿ ನಾವು ಅವ್ರಿಗೆ ಬಿಟ್ಕೊಟ್ಟು ಸಪೋರ್ಟ್ ಮಾಡ್ಕೊಂಡು ಬಿಟ್ಬಿಡಬೇಕು. ಅವ್ರದ್ದು ಅವ್ರ ಸಂಸಾರ ಅಂತೇಳಿ, ನಮ್ಮದು ನಮ್ಮ ಜೀವನ, ಅವ್ರದ್ದು ಅವ್ರ ಜೀವನ ಅಂತೇಳಿ ಬಂದುಬಿಡಬೇಕು. ಎಲ್ಲ ಹೆಣ್ಮಕ್ಳು ಅಷ್ಟೇ. ಕೆಲವ್ರು ನೋಡಿದ್ದೀನಿ ಇವಾಗ.
ನಾದಿನಿದಿರು ಇರ್ತಾರಲ್ವ, ನಾದ್ ಕೆಲವರು ಹಲವರಲ್ಲಿ ಕೆಲವರು ಹೇಳ್ತಾ ಇರೋದು, ಅವರು ಗಂಡನ ಮನೆಗೆ ಹೋದರೂ ಕೂಡ ತವ್ರ ಮನೇನ ಮರೆಯಲ್ಲ. ಏನೋ ಒಂಥರ ಅವ್ರಿಗೆ ತವ್ರ ಮನೆ ತವ್ರ ಮನೇಲಿ ಬಂದು ಇದು ಮಾಡೋದು, ಅತ್ತಿಗೆಗೆ ಭಾಳ ಬೇಜಾರು ಮಾಡೋದು, ಈ ರೀತಿ ಎಲ್ಲ ಮಾಡ್ತಾಯಿರ್ತಾರೆ. ಆ ರೀತಿ ಎಲ್ಲ ಮಾಡಬಾರ್ದು, ನಾವು ಆ ಥರ ಹೋಗಬಾರ್ದು. ನಾವಾಯಿತು ನಮ್ಮ ಗಂಡನ ಮನೆಗೆ ಬಂದ್ವಲ್ಲ, ಕಷ್ಟ ಸುಖ ಎಲ್ಲ ನಾವೇ ಬೀಳಬೇಕು. ಅಲ್ಲೋಗಿ ಅವ್ರು ಗೈಡ್ ಮಾಡೋದು, ಅವ್ರಿಗೆ ಚಾಡಿ ಹೇಳೋದು, ಈ ರೀತಿ ಎಲ್ಲ ಏನೂ ಮಾಡಬಾರ್ದು. ಇನ್ನು ನನ್ನ ತಮ್ಮನಿಗೆ ಮದುವೆ ಆಗಿಲ್ಲ, ನಾನು ಮುಂಚೆನೇ ಅಂದ್ಕೊಬಿಟ್ಟಿದ್ದೀನಿ, ನಾನು ಮಾತ್ರ ಯಾವತ್ತೂ ಕ್ಷಣಕ್ಕೂ ಅಲ್ಲಿ ಹೋಗಬಾರ್ದು. ನಮ್ಮದಾಯಿತು, ನಮ್ಮ ಜೀವನ ಸಪ್ರೇಟ್ ಆಯಿತು, ಅವ್ರ ಜೀವನಕ್ಕೆ ನಾವು ಎಂಟ್ರಿ ಆಗಬಾರ್ದು ಅಂತ ಅಂತ ಅನಿಸುತ್ತೆ ಅಷ್ಟೇ ನನಗೆ. ನಾಳೆ ಆ ಹುಡುಗಿನೂ ಬರ್ತಾಳೆ, ಆ ಮನೇನ ಬೆಳಗಕ್ಕೆ ಬರ್ತಾಳೆ, ಅವ್ರನ್ನೂ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತೀನಿ. ಯಾಕಂದರೆ ತುಂಬ ಚೆನ್ನಾಗಿರಬೇಕು ಫ್ಯಾಮಿಲಿ ಅಂದಮೇಲೆ. ಮನಸ್ತಾಪಗಳು ಇವೆಲ್ಲ ಬಂದೇ ಬರುತ್ತೆ. ಬಟ್ ಆದರೆ ಅದನ್ನೆಲ್ಲ ಮರೆತ್ಕೊಂಡು ನಮಗಿಂತ ಚೆನ್ನಾಗಿ ನೋಡ್ಕೊಳ್ಳಿ, ನಮ್ಮನ್ನು ನೋಡಿಲ್ಲ ಅಂದರೂ ಪರವಾಗಿಲ್ಲ, ಆ ಹುಡುಗಿನ ಚೆನ್ನಾಗಿ ನೋಡ್ಕೊಳ್ಳಿ. ನೋಡೋಣ ಮುಂದೆ ಏನಾಗುತ್ತೆ. ನನ್ನ ತಮ್ಮನಿಗೆ ಹುಡುಗಿ ನೋಡ್ತಾವ್ರೆ, ಕೆಲ್ಸಕ್ಕೆ ಹೋಗ್ತಾಯಿದ್ದಾನೆ ಅವನು ಇನ್ನೂ. ಇನ್ನೇನೊಂದು ಎರಡು ವರ್ಷದಲ್ಲಿ ಮದುವೆ ಮಾಡಬೇಕು ಅವನಿಗೂ ಕೂಡ. ನನ್ನ ವ್ಲಾಗ್ಸಲ್ಲಿ ಬರುತ್ತೆ ಹುಡುಗಿ ನೋಡೋಕೆ ಹೋಗೋದು ಅದೆಲ್ಲ ನೆಕ್ಸ್ಟು ಹಾಕ್ತಾ ಇರ್ತೀನಿ ನನ್ನ ಫ್ಯೂಚರಲ್ಲಿ. ಫ್ಯೂಚರಲ್ಲಿ ವ್ಲಾಗಲ್ಲಿ ಹೇಳ್ತಾ ಇರ್ತೀನಿ. ನಿಜವಾಗ್ಲೂ ಯೂಟ್ಯೂಬಲ್ಲಿ ನನ್ನ ಡೈಲಿ ವ್ಲಾಗ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ನನಗೆ ಭಾಳ ಖುಷಿ ಇದೆ. ಮುಂದೆ ಈ ವರ್ಷ ಎಲ್ಲ ನಾನು ಏನೇನು ಮಾಡಿರ್ತೀನೋ ಅಪ್ಲೋಡ್ ಮಾಡಿರ್ತೀನಲ್ಲ, ಮುಂದಿನ ವರ್ಷ ಈ ಈ ವರ್ಷ ನಾನು ಏನೇನು ಮಾಡಿದ್ದೆ ಅಂತ ತಿರುಗಿ ನೋಡಿದಾಗ ನನ್ನ ವ್ಲಾಗ್ಸಲ್ಲೆಲ್ಲ ನಾನು ಇರ್ತೀನಲ್ವ, ಈ ರೀತಿ ಇದ್ದೆ ಹೋದ ವರ್ಷ, ಈ ರೀತಿ ಎಲ್ಲ ಮಾಡಿದ್ದೀನಿ, ಈ ರೀತಿ ಒಳ್ಳೊಳ್ಳೆ ಕೆಲಸಗಳಾಗಿದೆ, ಈ ರೀತಿ ನನಗೆಲ್ಲ ನೋವಾಗಿದೆ, ಈ ಈ ವರ್ಷದಲ್ಲಿ ಇದನ್ನು ಮಾಡಿದ್ದೀನಿ ಅಂತ ನೋಡ್ಕೊಳ್ಳೋದಕ್ಕೆ ನನಗೆ ವಾಟ್ಸಪ್ಪು ನನ್ನೊಂದು ಡ್ರೀಮ್ ಅಂತಲೇ ಅಂದ್ಕೊಳ್ಳಿ. ನಾನು ಸ್ಟಾರ್ಟ್ ಮಾಡಬೇಕಾಗಿದ್ದು ನಿಜವಾಗ್ಲೂ ಹೇಳ್ಬೇಕಂದ್ರೆ ನನ್ನ ಮದುವೆಗಿಂತ ಮುಂಚೆನೇ ಯೂಟ್ಯೂಬ್ ಮಾಡಬೇಕು ಅನ್ನೋ ಹುಚ್ಚಿತ್ತು ನನಗೆ. ಹುಚ್ಚನ್ನೋದಕ್ಕಿಂತ ಯೂಟ್ಯೂಬ್ ಮಾಡಬೇಕು ಅನ್ನೋದೊಂದು ನನಗೆ ತಲೇಲಿ ಅವಾಗಿಂದ ಇತ್ತು. ಬಟ್ ಆದರೆ ಮದುವೆ ಆದಮೇಲೆ ಮಕ್ಕಳು ಇದನ್ನೆಲ್ಲ ಪರ್ಮಿಷನು ಇವೆಲ್ಲ ತೊಗೊಂಡು ಮದುವೆ ಆಗಿ ಐದು ವರ್ಷಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಆದರೆ ತಿರ್ಗಾ ಒಂದು ಎರಡರಿಂದ ಮೂರು ವರ್ಷದಲ್ಲಿ ನಾನು ತಿರ್ಗಾ ಹೆಲ್ತ್ ಇಶ್ಯೂಯಿಂದ ತಿರ್ಗಾ ಸ್ಟಾಪ್ ಮಾಡಿದೆ ಮೂರು ವರ್ಷ. ತಿರ್ಗಾ ಈಗ ಒಂಬತ್ತನೇ ವರ್ಷಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗಂತೂ ಯಾವುದೇ ಕ್ಷಣಕ್ಕೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಲ್ಲ. ಒಳ್ಳೆ ರೀತಿ ಒಳ್ಳೆ ಕಂಟೆಂಟು ಒಳ್ಳೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಯಾವುದೇ ರೀತಿ ಅಂತೂ ಯಾರಿಗೂ ತೊಂದರೆ ಆಗದೆ ಇರೋ ರೀತಿ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ ಎಲ್ಲರೂ ನೋಡಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಈಗ ಜೀನಿನ ನಾವು ಜೀನಿನ ಮಾಡ್ತಾಯಿದ್ದೀನಿ. ಜೀನಿ ನಾವು ಕುಡಿತಾ ಇರ್ತೀವಿ. ನಾನು ತೋರಿಸಿದ್ದೀನಿ ನೋಡಿ, ಜೀನಿ ಬ ಜೀನಿನ ಯಾವಾಗೂ ಇಟ್ಕೊಂಡಿರ್ತೀವಿ ಸ್ಟಾಕ್. ನಾನು ನನ್ನ ಹಸ್ಬೆಂಡ್ ಜೀನಿನ ಕುಡಿತಾ ಇರ್ತೀವಿ. ಜೀನಿ ಸ್ಲಿಮ್ ತರಿಸ್ಬೇಕು ಅಂದ್ಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ವೆಯ್ಟ್ ಗೈನ್ ಆಗಿಬಿಟ್ಟಿದ್ದೀನಿ ನಾನು. ನಿಜ ವೆಯ್ಟ್ ಒಂದು ಟೆನ್ ಕೆ ಜಿ ಜಾಸ್ತಿ ಇನ್ಕ್ರೀಸ್ ಆಗಿಬಿಟ್ಟಿದೆ ಜೀನಿ. ಜೀನಿ ಸ್ಲಿಮ್ ಕೂಡ ತರಿಸಿ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಯಾವ ರೀತಿ ರಿಸಲ್ಟ್ ಬರ್ತಿದೆ. ಬಟ್ ಆದರೆ ಜೀನಿ ಕುಡಿಯೋದ್ರಿಂದ ನಮಗೆ ಸ್ವಲ್ಪ ಬೇಗನೆ ಒಂಥರ ಸುಸ್ತಾಗ್ತಾ ಇರೋದು ಕೂಡ ಕಡಿಮೆ ಆಗುತ್ತೆ, ಸ್ವಲ್ಪ ಎನರ್ಜಿ ಸಿಗುತ್ತೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ಜೀನಿ, ನೀವು ಯೂಸ್ ಮಾಡಿ. ನಾನು ಬೆಲ್ಲನ ಯೂಸ್ ಬೆಲ್ಲನ ಹಾಕ್ಕೊಂಡು ಜೀನಿನ ಚೆನ್ನಾಗಿ ಟೆನ್ ಮಿನಿಟ್ಸ್ನ ಕುದಿಸಿ ಕುಡಿತೀವಿ.
ಜೀನಿ ಕುಡಿದ್ರೆ ಬಿ ಪಿ ಎಲ್ಲ ಕಡಿಮೆ ಆಗುತ್ತೆ, ಶುಗರ್ ಕಡಿಮೆ ಆಗುತ್ತೆ, ಎನರ್ಜೆಟಿಕ್ ಆಗಿರ್ತೀವಿ, ಬೇಗ ಬೇಗ ಕೆಲಸಗಳನ್ನ ಮಾಡ್ಕೊತೀವಿ ಅಲ್ವಾ. ನಾನು ಕೂಡ ಆಗಾಗ ಜೀನಿನ ಮಾಡ್ಕೊಂಡು ಕೊಡ್ತೀನಿ. ಇವಾಗ ನೋಡಿ, ಎಲ್ಲ ಕೆಲಸ ಒನ್ ಅವರ್ ಒಳಗಡೆ ಮಾಡಬೇಕಲ್ವ, ಸ್ವಲ್ಪ ಸುಸ್ತಾಗಿರುತ್ತೆ. ಟೀ ಕಾಫಿ ಬದಲು ಜೀನಿನ ಕುಡಿತಾ ಇದ್ದೀವಿ. ಲಿತಿಮ ಕೂಡ ಜೀನಿ ಕೊಡ್ತೀನಿ. ಮನೀಶ್ಗೆ ಸರಿನ ನಾನೇ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಮನೇಲಿ. ಆ ಸರಿನ ತಿನ್ನಿಸ್ತೀನಿ, ಹಾಲು ಕೊಡ್ತೀನಿ. ಜಾಸ್ತಿ ಜೀನಿ ಕುಡೀರಿ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ ಜೀನಿ ಕುಡಿಯೋದ್ರಿಂದ. ಜೀನಿ ಸ್ಲಿಮ್ನ ನಾನು ತೊಗೋಬೇಕು. ಇವಾಗ ಹಾಲು ಫೀಡಿಂಗ್ ಮಾಡಿಸ್ತಾ ಇದ್ದೀನಿ. ಈ ಊರಿಗೆ ಹೋಗಿದ್ದೀನಿ, ಎಲ್ಲರೂ ದಪ್ಪ ಆಗ್ಬಿಟ್ಟಿದ್ಯಾ ದಪ್ಪ ಆಗ್ಬಿಟ್ಟಿದ್ಯಾ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಸಿಕ್ಸ್ ಓ ಕ್ಲಾಕ್ಗೆ ಸ್ಟಾರ್ಟ್ ಮಾಡಿದ್ದು, ಸೆವೆನ್ ಓ ಕ್ಲಾಕ್ ಒಳಗಡೆ ಕೆಲಸಗಳನ್ನ ಮುಗಿಸ್ಕೊಂಡು ಕೂತ್ಕೊಂಡಿದ್ದೀನಿ, ಜೀನಿ ಕುಡಿತಾ ಇದ್ದೀನಿ. ನೆಕ್ಸ್ಟು ನೆಕ್ಸ್ಟು ಅಡುಗೆ ಮಾಡಬೇಕು. ಇನ್ನು ಬಟ್ಟೆ ಇದೆ, ಬಟ್ಟೆಗಳನ್ನ ಮಡಚಬೇಕು. ಮನೀಶು ಮಲ್ಕೊಂಡಿದ್ದ, ಮಲಗಿ ಎದ್ದಿದ್ದಾನೆ ನೋಡಿ. ಇನ್ನೊಂದು ಬಟ್ಟೆ ಒಂದು ಮಡಚಬೇಕು, ಇನ್ನು ರೇಷನ್ ಎಲ್ಲ ತುಂಬಿಸ್ಬೇಕು. ತರಕಾರಿ ತರೋಕ್ಕೆ ಹೋಗಿದ್ದಾರೆ, ರೇಷನು ತರಕಾರಿ ಅದೆಲ್ಲ ಕೆಲಸ ಇದೆ. ಒನ್ ಡೇ ಟೂ ಡೇಸ್ ಆಗುತ್ತೆ ಎಲ್ಲ ಕೆಲಸನ ಮಾಡ್ಕೊಳ್ಳೋಷ್ಟರಲ್ಲಿ. ರೇಷನ್ನ ತಂದು ಹಾಕ್ಕೊಳ್ಳೋದು, ತರಕಾರಿಗಳನ್ನೆಲ್ಲ ಅರೇಂಜ್ ಮಾಡ್ಕೊಳ್ಳೋದು, ಮನೆಯೆಲ್ಲ ಕ್ಲೀನ್ ಮಾಡೋದು, ಬಟ್ಟೆ ಎಲ್ಲ ಕ್ಲಿಯರ್ ಮಾಡೋದು, ಇದೆಲ್ಲ ಸ್ವಲ್ಪ ನನಗೆ ಟೈಮ್ ಬೇಕಾಗುತ್ತೆ. ಊರಿಗೆ ಹೋಗೋದು ಖುಷಿ ಖುಷಿಯಾಗಿ ಹೋಗೋದು, ಊರಿಂದ ಬಂದು ಮನೇನ ಅರೇಂಜ್ ಮಾಡೋಷ್ಟರಲ್ಲಿ ಟೂ ಡೇಸ್ ಆಗೋಗುತ್ತೆ ನನಗೆ. ಸರಿ, ಬಿಸಿ ಬಿಸಿಯಾಗಿ ಜೀನಿನ ಕುಡಿತಾ ಇದ್ದೀನಿ. ಸ್ವಲ್ಪ ಬೆಲ್ಲ ಕಮ್ಮಿ ಆಯಿತು, ಆದರೂ ಓಕೆ. ಸ್ವಲ್ಪ ಬೆಲ್ಲನ ಕಡಿಮೆ ಆದರೂ ಪರವಾಗಿಲ್ಲ ಅಂತ ಹೇಳಿ ಕುಡಿತಾ ಇದ್ದೀನಿ. ಚೆನ್ನಾಗಿದೆ. ಹಾಗೆ ಮೂಗ್ಬಟ್ಟು ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ. ಮೂರು ಸಾವಿರ ರೂಪಾಯಿ ಒಂದು ಮೂಗ್ಬಟ್ಟು, ಅಪ್ಪ ಸ್ವಾಮಿ ಅಂತ ಅನ್ನಿಸ್ತು. ಬಟ್ ಆದರೆ ಈ ಮೂಗ್ಬಟ್ಟು ತುಂಬ ಚೆನ್ನಾಗಿದೆ. ಒಂಥರ ಫ್ಲವರ್ ಇದೆಯಲ್ಲ, ಹಾಗಾಗಿ ಈ ಮೂಗ್ಬಟ್ಟು ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಚಿಕ್ಕದಾಗಿ ಆಗ್ತಿದೆ, ಈ ಸರಿ ದೊಡ್ಡದಾಗಿ ಹಾಕಿ ನೋಡೋಣ ಅಂತ ಅಷ್ಟೇ ಒಂದು ಟ್ರೈ ಮಾಡಿದ್ದೀನಿ. ಈಗ ನೋಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಸೆವೆನ್ ಓ ಕ್ಲಾಕ್ಗೆ ಕ್ಲೀ ತೋರಿಸ್ತಾ ಇದ್ದೀನಿ ನಿಮಗೆ. ಸಿಕ್ಸ್ ಓ ಕ್ಲಾಕಲ್ಲಿ ತೋರಿಸಿದ್ದು ಹೇಗಿತ್ತು, ಸೆವೆನ್ ಓ ಕ್ಲಾಕಲ್ಲಿ ಹೇಗಿದೆ ನೋಡಿ ಮನೆ, ನೀವೇ ನೋಡ್ಬೋದು. ಎಷ್ಟು ಕ್ಲೀನ್ ಮಾಡಿದ್ದೀನಿ, ನನ್ನ ಕೈಲಿ ಆದಷ್ಟು ಕ್ಲೀನ್ ಮಾಡಿದ್ದೀನಿ. ನನ್ನ ಕೈ ನೋವಿದೆ, ನಾನು ಕೂಡ ಮನುಷ್ಯ ಅಲ್ವಾ, ಆದಷ್ಟು ಕ್ಲೀನ್ ಮಾಡಿದ್ದೀನಿ. ಇನ್ನು ನಾಳೆ ಎಲ್ಲ ಫುಲ್ ಡೇ ಟೈಮ್ ತೊಗೊತೀನಿ, ಇನ್ನೂ ಡೀಪಾಗಿ ಕ್ಲೀನ್ ಮಾಡಬೇಕು. ಇವಾಗ ಸದ್ಯಕ್ಕೆ ಮನೀಶ್ ಓಡಾಡೋದ್ರಿಂದ ಮನೀಶ್ಗೆ ಡಸ್ಟ್ ಆಗಬಾರ್ದು ಅಂತೇಳಿ ಇಷ್ಟು ಮಾತ್ರ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಗುಡಿಸಿ ಎಲ್ಲ ಒರೆಸ್ಕೊಂಡು ಬಂದುಬಿಟ್ಟಿದ್ದೀನಿ. ಗ್ಯಾಸ್ ಹತ್ರ ಕೂಡ ಎಲ್ಲ ಕ್ಲೀನ್ ಮಾಡಿದ್ದೀನಿ. ರೂಮೆಲ್ಲ ಕ್ಲೀನಾಗಿ ಕೊಡ್ವಿ, ಧೂಳು ಡಸ್ಟ್ ಎಲ್ಲ ಕೊಡ್ವಿದ್ದೀನಿ. ರೂಮೆಲ್ಲ ಡಸ್ಟ್ ಎಲ್ಲ ಕೊಡ್ವಿದ್ದೀನಿ. ಬಟ್ಟೆ ಒಂದು ಮಡಚಬೇಕು, ಹಾಸಿಗೆ ಕವರ್ ಒಂದು ಹಾಕಬೇಕು. ಇನ್ನೂ ಅಡುಗೆ ಏನಿಲ್ಲ, ಸೆವೆನ್ ಸೆವೆನ್ ತರ್ಟಿ ಆಗ್ತಾಯಿದೆ. ಇವಾಗ ಅಡುಗೆ ಮಾಡ್ಕೊಳ್ಳೋಣ ಅಂತೇಳಿ ಸ್ವಲ್ಪ ರೈಸ್ ಮಾಡಿದ್ದೀನಿ. ಮಜ್ಜಿಗೆನೇ ಸಾಕು, ಮೊಸರು ಒಗ್ಗರಣೆ ಹಾಕ್ಕೊಂತಿದ್ರು ನನ್ನ ಹಸ್ಬೆಂಡು. ತರಕಾರಿ ತೊಗೊಂಬರಗಿ ಅಂತ ಕಳಿಸಿದ್ದೀನಿ. ಅಷ್ಟರೊಳಗಡೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಗಿ ರೈಸ್ಗೆ ಇಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ನಿಜ ರೈಸೇ ಮಾಡಿದೆ. ರೈಸು ಸ್ವಲ್ಪ ಅನ್ನನ ಇವೆಲ್ಲ ತೋರಿಸೋದು ಏನಿಲ್ಲ, ಮೊಸರು ಒಗ್ಗರಣೆ ಮಾಡಿ ರೈಸ್ನ ಮಾಡ್ಕೊಂಡಿದ್ದೀನಿ. ಓನರ್ ಆಂಟಿ ಬಂದು ಅಡುಗೆ ಮಾಡಲಿಲ್ಲ ನಾನು, ಯಾಕಂದರೆ ಅವರು ಬಂದು ಚಿಕನ್ನ ಕೊಡ್ತೀನಿ, ಸಾಂಬಾರನ್ನ ಕೊಡ್ತೀನಿ, ಏನು ಮಾಡ್ಕೋಬೇಡ ಅಂತಿದ್ರು. ಜಸ್ಟ್ ಇಬ್ಬರಿಗೆ ಅಲ್ವಾ, ಹಾಗಾಗಿ ಏನು ಅಡುಗೆ ಬೇಡ ಅಂತ ಹೇಳಿದ್ರು. ತುಂಬ ಆಂಟಿ ಕ್ಲೋಸು, ತುಂಬಾ ನೋಡಿ ಈ ಥರ ಯಾರಾದರೂ ಒಬ್ಬರು ಅಡುಗೆನ ಮಾಡಿ ಕೊಟ್ಟರೆ ನಾವು ಊರಿಂದ ಬಂದಾಗ ಎಷ್ಟು ಖುಷಿಯಾಗುತ್ತೆ. ತರಕಾರಿ ಏನೂ ಇಲ್ಲದೆ ಇರುವಾಗ ನನಗೆ ಭಾಳ ಖುಷಿಯಾಯಿತು.
ನಾನು ಏನಾದರೂ ಮಾಡೋಕ್ಕಿಂತ ಮುಂಚೆ ಆಂಟಿ ಚಿಕನ್ ಚಾಪೀಸು ಮತ್ತು ಬಸ್ಸಾರು ಮಾಡಿದ್ದಾರೆ, ಸಂಡೇ ಅಲ್ವಾ, ಹಾಗಾಗಿ ತುಂಬ ಚೆನ್ನಾಗಿತ್ತು. ಇದನ್ನೇ ತಿನ್ಕೊತಾ ಇದ್ದೀವಿ ನೈಟು. ಇದನ್ನೇ ತಿನ್ಕೊಂಡು ಬೆಳಗ್ಗೆಗೆಲ್ಲ ಅರೇಂಜ್ ಮಾಡ್ಕೋಬೋದು. ತರಕಾರಿಗಳನ್ನೆಲ್ಲ ಜೋಡಿಸ್ಕೊಂಡು, ರೇಷನ್ಗಳೆಲ್ಲ ಜೋಡಿಸ್ಕೊಂಡು ಬೆಳಗ್ಗೆಯಿಂದ ಕುಕ್ ಮಾಡ್ಕೊಳ್ಳೋದಕ್ಕೆ ಟಿಫನ್ಸ್ ಎಲ್ಲ ಸರಿ ಹೋಗುತ್ತೆ. ಬನ್ನಿ ಇವಾಗ ಟಿಫನ್ ತಿನ್ಕೊಂಡು ಮಾತಾಡೋಣ. ಯಾರಾದರೂ ನಮ್ಮ ಅಕ್ಕಪಕ್ಕ ಸಹಾಯ ಮಾಡಬೇಕು ಈ ಥರ ಅಂತ ಅನಿಸುತ್ತೆ ಅಲ್ವಾ. ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಆಂಟಿ. ನನಗೆ ನಾನು ಬಿಟ್ಟೆ ತಿನ್ನಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಹೋದ ಹೋದ ಭಾನುವಾರ ಕೈಮಾ ಮಾಡ್ಕೊಂಡು ತೊಗೊಬಂದಿದ್ರು, ಅದರಾಚೆ ಭಾನುವಾರ ಕಬಾಬ್ನ ಮಾಡಿ ತೊಗೊಬಂದಿದ್ರು. ಏನೇ ಮಾಡಿದ್ರು ತೊಗೊಬಂದು ಕೊಡ್ತಾರೆ. ನನಗೆ ಭಾಳ ಖುಷಿಯಾಗುತ್ತೆ. ನಮ್ಮಮ್ಮ ಕಾಣಿಸ್ತಾರೆ ಅವ್ರ ಮಕ್ಕಳಲ್ಲಿ, ಎಷ್ಟು ಸಪೋರ್ಟ್ ಮಾಡ್ತಾರಲ್ವ, ಹಾಗಾಗಿ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾಯಿದ್ದೀನಿ. ನಿಜ ನಾನು ಮಧ್ಯಾಹ್ನ ಅಂದ್ಕೊಂಡೆ, ನಾ ನಾನ್ ವೆಜ್ ತಿಂದ್ವಲ್ಲ ಉಡುಪಿ ಹೋಟ್ಲಲ್ಲಿ, ವೆಜ್ ನಾನ್ ವೆಜ್ ವೆಜ್ ತಿಂದ್ವಲ್ಲ, ನಾನ್ ವೆಜ್ ತಿನ್ಬೇಕಂತ ಅಂದ್ಕೊಂಡೆ. ನಿಜವಾಗ್ಲೂ ಹಂಗೆ ನಾನ್ ವೆಜ್ ತೊಗೊಬಂದು ಕೊಟ್ಬಿಟ್ರು ಆಂಟಿ. ನಾನು ಏನು ಅನ್ಕೋತೀನೋ ಮನಸ್ಸಲ್ಲಿ ಅದೇ ಆಗ್ತಾಯಿದೆ ನಿಜ ಅಂತ ಅಂದ್ಕೊಂಡು ಖುಷಿ ಖುಷಿಯಾಗಿ ಹೋಗಿ ಬ್ಯಾಟಿಂಗ್ ಮಾಡ್ಕೊಂಡು ಬಂದೆ. ಬನ್ನಿ ನೀವು ಕೂಡ ಊಟ ಮಾಡಿ ನನ್ನ ಜೊತೆ ಅಂತ ಹೇಳ್ತೀನಿ. ಇವಾಗ ಊಟ ಮಾಡಿ ನಿಜ ಮಲ್ಕೊಬಿಡೋದೆ ಅಂತ ಅನ್ನಿಸ್ತಿದೆ. ಅಲ್ಲಿ ದೇವಸ್ಥಾನದಲ್ಲೆಲ್ಲ ಓಡಾಡಿ ತುಂಬ ದೂರದಿಂದ ಟ್ರಾವೆಲ್ ಮಾಡ್ಕೊಂಬಂದಕ್ಕೆ ಒಂಥರ ಕ ಸುಸ್ತಾಗ್ತಾ ಇರುತ್ತೆ, ಹಂಗೆ ಮಲ್ಕೊಳ್ಳೋಣ ಅಂತ ಅನಿಸ್ತಾ ಇರುತ್ತೆ. ಊಟ ಆಯಿತು, ರೇಷನ್ ಎಲ್ಲ ತಂದು ಈ ರೀತಿ ಸುರಿದ್ಬಿಟ್ಟಿದ್ದಾರೆ. ಪಕ್ಕದಲ್ಲಿ ಎಲ್ಲ ತರಕಾರಿಗಳನ್ನು ತಂದು ಈ ರೀತಿ ಇಟ್ಟಿದ್ದಾರೆ. ಇದನ್ನೆಲ್ಲ ಅರೇಂಜ್ ಮಾಡೋಕ್ಕೆ ಹೋಗಲ್ಲ, ಇವಾಗ ಏಯ್ಟ್ ಓ ಕ್ಲಾಕ್ ಆಗಿದೆ. ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಅರೇಂಜ್ ಮಾಡ್ತೀನಿ ಅಂದ್ಬಿಟ್ಟು ಇಲ್ಲಿಗೆ ಸುಸ್ ಎತ್ತಿಡೋಣ ಅಂತೇಳಿ ಸುಸ್ತು ಸುಮ್ಮನೆ ಆಗಿಬಿಟ್ಟೆ. ಹಾಂ, ಇಷ್ಟೇ ನನ್ನ ವ್ಲಾಗು ಇಲ್ಲಿ ಗಂಟ ತೋರಿಸಿದ್ದೀನಿ. ಇನ್ನೂ ಸ್ವಲ್ಪ ಮನೆಯೆಲ್ಲ ಅರೇಂಜ್ ಮಾಡಬೇಕು. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ.